ನಮಸ್ಕಾರ, VVC ವಾಹಿನಿಯ ಈ ವಾರದ ಇದೋ ವಿಸ್ಮಯ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಮೀಕ್ಷಾ ಹೆಚ್ಆರ್. ಭಾರತವು ತನ್ನ ಪಾರಂಪರಿಕ ಸಾಂಸ್ಕೃತಿಕ ಶಿಲ್ಪಕಲಾ ಚಾತುರ್ಯದಿಂದ ಜಗತ್ ಪ್ರಸಿದ್ಧಿ ಪಡೆದಿದೆ. ಒಂದು ಕಾಲದಲ್ಲಿ ಈಗಿನಂತೆ ಯಾವುದೇ ಆಧುನಿಕ ಸೌಲಭ್ಯಗಳಿಲ್ಲದಿದ್ದರೂ ಸಾಮಾನ್ಯ ಮಾನವನ ಕೈಯಲ್ಲಿ ಅಸಾಧ್ಯ ಎನಿಸುವ ಹಲವಾರು ಸಾಧನೆಗಳನ್ನ ಮಾಡಿದ್ದಾರೆ. ಈಜಿಪ್ಟ್ನ ಪಿರಮಿಡ್, ಚೈನಾದ ಮಹಾಗೋಡೆ ಮಾತ್ರ ಎಲ್ಲರೂ ಉಲ್ಲೇಖಿಸಿ ಮಾತನಾಡ್ತಾರೆ. ಅವು ಅಸಾಮಾನ್ಯ ಸಾಧನೆಗಳೇ ಸರಿ, ಆದರೆ ಗಾತ್ರದಲ್ಲಿ ಮಾತ್ರ. ಇನ್ನು ಭಾರತದಲ್ಲಿ ನಮ್ಮ ಹಿರಿಯರು ಕಟ್ಟಿರುವ ಹಲವು ದೇವಾಲಯಗಳು ಗಾತ್ರದ ಜೊತೆ ಶಿಲ್ಪಕಲಾ ಸೌಂದರ್ಯ ಮತ್ತು ಹಲವು ಕೌತುಕಗಳಿಂದ ಕೂಡಿದೆ. ಅಂತಹ ಹಲವಾರು ಕೌತುಕಗಳು ತುಂಬಿರುವ 4 ಪ್ರಸಿದ್ಧ ದೇವಾಲಯಗಳನ್ನ ಇಂದಿನ ಇದೋ ವಿಸ್ಮಯ ಕಾರ್ಯಕ್ರಮದಲ್ಲಿ ತೋರಿಸ್ತಾ ಇದ್ದೀವಿ. ಅದರಲ್ಲಿ ಮೊದಲನೇದು ಒಡಿಶಾದ ಕೊನಾರ್ಕ್ನಲ್ಲಿರುವ ಸೂರ್ಯ ದೇವಾಲಯ. ಈಗಿನ ವಿಜ್ಞಾನಿಗಳ ಕೈಯಲ್ಲಿ ಬಿಡಿಸಲಾರದ ಹಲವು ವಿಸ್ಮಯಗಳು ಈ ದೇವಾಲಯದಲ್ಲಿದೆ. ಇಡೀ ವಿಶ್ವವೇ ಇನ್ನು ಸೂರ್ಯ ಕಣ್ಣು ಬಿಡದ ಸಮಯದಲ್ಲಿ ಭಾರತ ಅಯಸ್ಕಾಂತ ಕ್ಷೇತ್ರದಲ್ಲಿ ಎಷ್ಟು ಮುಂದಿತ್ತು, ನೀವೇ ನೋಡಿ ಈ ಕೌತುಕವನ್ನು.
ವೀಕ್ಷಕರೇ, ಇಡೀ ವಿಶ್ವದ ವಿಜ್ಞಾನವಿನ್ನೂ ತನ್ನ ಕಣ್ಣನ್ನೇ ಬಿಟ್ಟಿರಲೇ ಇಲ್ಲ. ಆಯಸ್ಕಾಂತವಿರಲಿ, ಅದರ ಅರ್ಥ ಕೂಡ ತಿಳಿದಿರದ ಸಮಯದಲ್ಲಿ ಭಾರತದಲ್ಲಿ ಆಯಸ್ಕಾಂತ ವಿಜ್ಞಾನದ ಒಂದು ಕ್ರಾಂತಿಯೇ ನಡೆದು ಹೋಗಿತ್ತು. ಅದೇ ಒರಿಸ್ಸಾದ ಕೊನಾರ್ಕದ ಸೂರ್ಯ ದೇವಾಲಯ. ಇದು ರಾಜ ಜಗದೇವರಾಯ ಸೂರ್ಯನಿಗಾಗಿ ಕಟ್ಟಿಸಿದ ದೇವಾಲಯ. ಇಲ್ಲಿನ ಗರ್ಭಗುಡಿಯಲ್ಲಿ ಸೂರ್ಯನ ವಿಗ್ರಹ ಯಾವುದೇ ಆಧಾರವಿಲ್ಲದಂತೆ ನೆಲದಿಂದ 2 ಅಡಿ ಎತ್ತರದಲ್ಲಿ ತೇಲ್ತಾ ಇತ್ತು. ಇದಕ್ಕೆ ಕಾರಣ ಆ ಕಾಲ ಜನರು ಅಂದುಕೊಂಡಂತೆ ಯಾವ ಮಹಿಮೆಯೂ ಪವಾಡವೂ ಇರಲಿಲ್ಲ. ಅದಕ್ಕೆ ಕಾರಣ ಗರ್ಭಗುಡಿಯ ಮೇಲೆ ಗೋಪುರದಲ್ಲಿ ಅಳವಡಿಸಿದ್ದ 24 ಟನ್ ತೂಕದ ಅಯಸ್ಕಾಂತ. ಇಷ್ಟು ಆಶ್ಚರ್ಯ ಅಲ್ವೇ? ಇದು ಜಗದ್ವಿಖ್ಯಾತವಾಯಿತು. ಇದು ಯಾವ ಮಟ್ಟಿಗೆ ಶಕ್ತಿ ಹೊಂದಿತ್ತು ಅಂದರೆ ಸಮುದ್ರದಲ್ಲಿ ಸಂಚರಿಸ್ತಾ ಇದ್ದ ಹಡಗುಗಳ ದಿಕ್ಸೂಚಿಗಳನ್ನು ತಿರುಗಿಸ್ಬಿಡ್ತಾ ಇತ್ತು. ಇದಕ್ಕೆ ಈ ದೇವಾಲಯದ ಅಯಸ್ಕಾಂತವೇ ಕಾರಣವೆಂದು ತಿಳಿದ ಡಚ್ಚರು ಈ ಅಯಸ್ಕಾಂತವನ್ನು ಅಳಿಸಾಕಿದ್ರು. ಆಗಿನಿಂದ ಅಲ್ಲಿನ ಸೂರ್ಯನ ವಿಗ್ರಹ ಪುರಿಯ ದೇವಾಲಯದಲ್ಲಿದೆ. ದೇವಾಲಯ ಎಲ್ಲ ವೈಜ್ಞಾನಿಕವಾಗಿ ನಿರ್ಮಾಣವಾಗಿದೆ. ಅಂದರೆ ಎಲ್ಲವೂ ಖಗೋಳಶಾಸ್ತ್ರದ ಆಧಾರದಲ್ಲೇ ಇದೆ. 24 ಚಕ್ರದಿಂದ ಕೂಡಿದ ಸೂರ್ಯನ ರಥದ ಮಾದರಿಯಲ್ಲಿ ಸಿದ್ಧವಾಗಿರುವ ಈ ದೇವಾಲಯ ಈಗ ಜಗತ್ತಿನ ಜನರ ಆಕರ್ಷಣೆಯ ಕೇಂದ್ರವಾಗಿದೆ. ಪ್ರತಿ ಚಕ್ರದ 24 ಕಡ್ಡಿಗಳು ಸೂರ್ಯನ ಚಲನೆಯಲ್ಲೇ ಇವೆ. ಇವುಗಳ ಮೇಲೆ ಬೀಳುವ ಸೂರ್ಯರಶ್ಮಿಗಳ ಬೆಳಕಿನ ಆಧಾರದ ಮೇಲೆ ನಾವು ಸಮಯವನ್ನು ತಿಳಿಯಬಹುದು. ನೋಡಿದ್ರ ವೀಕ್ಷಕರೇ, ಅತ್ಯಂತ ಸುಂದರ ಕೆತ್ತನೆ ಶಿಲ್ಪಕಲೆಯಿಂದ ಕೂಡಿದ ಈ ದೇವಾಲಯ ಖಗೋಳ ವಿಜ್ಞಾನದ ಪ್ರತೀಕ ಆಗಿದೆ. ಎಷ್ಟು ಆಶ್ಚರ್ಯ ಅಲ್ವಾ, ಎಷ್ಟು ವಿಸ್ಮಯ ಅಲ್ವಾ?